ಐದನೇ ವರ್ಷದ ಹಿಂದೂ ಮಹಾಗಣಪತಿ ವಿಜೃಂಭಣೆ ಬೃಹತ್ ಶೋಭಾಯಾತ್ರೆ ಹಾಗೂ ಬೈಕ್ ರ್ಯಾಲಿ ಕುರಿತು ಸುದ್ದಿಗೋಷ್ಠಿಯಲ್ಲಿ ರಾಘವೇಂದ್ರ ಉಪಾಧ್ಯಾಯ ಮಾಹಿತಿ ನೀಡಿದರು.
ಹಿಂದೂ ಮಹಾಗಣಪತಿ ಈ ಇವರ ಸಂಯುಕ್ತ ಆಶ್ರಯದಲ್ಲಿ ಐದನೇ ವರ್ಷದ ಗಣೇಶೋತ್ಸವವನ್ನು ಏಳನೇ ತಾರೀಕು ಗಣಪತಿ ಪ್ರತಿಷ್ಠಾಪನೆಯೊಂದಿಗೆ ಅದ್ಧೂರಿಯಾಗಿ ಚಾಲನೆ ಕೊಟ್ಟಿದೆ. ಈ ಒಂದು ಗಣೇಶೋತ್ಸವದ ಪ್ರಯುಕ್ತವಾಗಿ ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ, ಅಂದರೆ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಇಪ್ಪತ್ತೊಂಬತ್ತನೇ ತಾರೀಕು ನಡೆಯುವ ಒಂದು ಶೋಭಾಯಾತ್ರೆಯ ಪೂರ್ವಭಾವಿಯಾಗಿ ಒಂದು ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಲಾಗಿದೆ. ಇದೇ ಪೇಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಪೆಂಡಾಲ್ ಮುಂಭಾಗದಿಂದ ಮಧ್ಯಾಹ್ನ ಮೂರು ಗಂಟೆಗೆ ಹರಿಹರದ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿಯನ್ನು ಆಯೋಜಿಸಲಿದೆ. ಮತ್ತು ಅದೇ ರೀತಿ ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಅದ್ಧೂರಿಯಾದ ಶೋಭಾಯಾತ್ರೆ, ವಿನಾಯಕನ ವಿಸರ್ಜನೆಯ ಶೋಭಾಯಾತ್ರೆಯನ್ನು ಆಯೋಜಿಸಿದ್ದೀವಿ. ಈ ಒಂದು ಮೆರವಣಿಗೆಯಲ್ಲಿ ಕಲಾತಂಡಗಳು ಹಾಗೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸುವ ನಿರೀಕ್ಷೆ ಇದೆ. ಈ ಇಪ್ಪತ್ತೊಂಬತ್ತನೇ ತಾರೀಕು ಶೋಭಾಯಾತ್ರೆಯ ಕಾರ್ಯಕ್ರಮದಲ್ಲಿ ಅನ್ನ ಸಂತರ್ಪಣೆಯನ್ನು ಕೂಡ ನಮ್ಮ ಸಂಸ್ಥೆಯ ವತಿಯಿಂದನೂ ಹಾಗೂ ಹರಿಹರದ ವಿವಿಧ ಸಂಸ್ಥೆಗಳು ಅನ್ನ ಸಂತರ್ಪಣೆಯ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ಶೋಭಾಯಾತ್ರೆಯಲ್ಲಿ ಹರಿಹರದ ಸಮಸ್ತ ನಾಗರಿಕರು, ಎಲ್ಲ ಪಕ್ಷದವ್ರು ಇರ್ಬೋದು, ಎಲ್ಲ ಸಮಾಜದ ಬಾಂಧವರು ಇರ್ಬೋದು, ಮಹಿಳಾ ಸಂಘಟನೆಗಳು, ಆಮೇಲೆ ಎಲ್ಲ ಧರ್ಮಗಳ ಗುರುಗಳನ್ನು ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೇವೆ. ನಮ್ಮ ಹರಿಹರ ತಾಲೂಕಿನಲ್ಲಿ ಇರ್ತಕ್ಕಂತಹ ಮೂರು ಪ್ರಮುಖ ಮಠಗಳ ಮಠಾಧೀಶರನ್ನು ಕೂಡ ನಾವು ಆ, ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡ್ತಾ ಇದ್ದೀವಿ. ಇದೇ ರೀತಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ನೀವು ಪತ್ರಿಕಾ ಮಾಧ್ಯಮದವರು ನಮಗೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸುವಲ್ಲಿ ನೀವು ಕೂಡ ನಮಗೆ ಸಹಕರಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಈಗ ಶೋಭಾಯಾತ್ರೆಯಲ್ಲಿ ಕಲಾ ತಂಡಗಳು ಅಥವಾ ಡಿಜೆ ಏನಾರ ವ್ಯವಸ್ಥೆ ಇದೆ?
ಹೌದು ಸರ್, ಡಿ ಜೆನೂ ಇದೆ, ಕಲಾ ತಂಡಗಳು ಇದಾವೆ.
ಮತ್ತು ಮಹಿಳೆಯರಿಗೆ?
ಮಹಿಳೆಯರಿಗೆ ವಿಶೇಷವಾದಂತಹ ಒಂದು ಡಿ ಜೆಯನ್ನ ವ್ಯವಸ್ಥೆ ಮಾಡಿದ್ದೀವಿ.
ವ್ಯವಸ್ಥೆ.
ಮತ್ತೆ ಅವರಿಗೆ ಏನ್ ಬೇಕಾದಂತಹ ಒಂದು ಸೆಕ್ಯೂರಿಟಿಯನ್ನ ನಮ್ಮ ಕಾರ್ಯಕರ್ತಗಳನ್ನೇ ನಿಯೋಜಿಸಿ ಮಾಡಬೇಕು ಅನ್ನೋದೊಂದು ಯೋಚನೆ ಮಾಡಿದ್ದೀವಿ. ಈ ರೀತಿ ಡಿ ಜೆ ಎಲ್ಲದರೊಂದಿಗೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಈಗ ಡಿಜೆನ ನಿಗದಿತವಾದ ಒಂದು ಸ್ಥಳದಲ್ಲಿ ಮಾಡ್ತೀರಾ ಅಥವಾ ಮೆರವಣಿಗೆ?
ಇಲ್ಲ, ಮೆರವಣಿಗೆಯಲ್ಲೇ ಮೂವ್ಮೆಂಟ್ ಆಗ್ತಾ ಇರುತ್ತೆ ಸರ್.
ಪ್ರಸಾದ
ಪ್ರಸಾದ ವಿನಿಯೋಗ ನಮ್ಮ ಗಣಪತಿ ಸಮಿತಿಯಿಂದನೂ ಇದೆ ಹಾಗೂ ಹರಿಹರದ ಬಹಳಷ್ಟು ಬೇರೆ ಬೇರೆ ಇತರೆ ಸಂಘ ಸಂಸ್ಥೆಗಳು ಅವರು ಕೂಡ ಅವರವರ ಜಾಗದಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ಪ್ರಸಾದ ವ್ಯವಸ್ಥೆ.
ಪ್ರಸಾದ ವಿನಿಯೋಗ ಇಲ್ಲೇ ಮಾಡ್ತಾರೆ?
ಇಲ್ಲ ಇಲ್ಲ ಸರ್, ಎಲ್ಲ ಕಡೆ ಮೆರವಣಿಗೆ ಏನು ಹೋಗತ್ತಲ್ಲ ಅಲ್ಲಿ ಎಲ್ಲ ಕಡೆನೂ ಇಲ್ಲಿ ಪ್ರ ತಯಾರಿ ಇಲ್ಲಿ ಮಾಡ್ತೀವಿ, ಅಲ್ಲಿ ಎಲ್ಲ ಕಡೆನೂ ಕೂಡ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದೀವಿ. ಇವತ್ತು ಪೊಲೀಸ್ ಸ್ಟೇಷನ್ ಸರ್ಕಲ್, ಊರಮ್ಮನ ದೇವಸ್ಥಾನ, ಆಮೇಲೆ ಶಿವಮೊಗ್ಗ ಸರ್ಕಲ್, ಈ ತರ ಆಯಾ ಭಾಗದಲ್ಲಿ ಆ ವ್ಯವಸ್ಥೆ ಮಾಡಿದೀವಿ. ಹಾಗೂ ಇವತ್ತು ಕೆಳಗಡೆ ಇರ್ತಕ್ಕಂಥ ಫಸ್ಟ್ ಮೈನ್ ರೋಡಿನ ಆಟೋ ಚಾಲಕರು ಇರ್ಬೋದು, ಅಲ್ಲಿ ಅವರು ಪಾನೀಯ ವಿತರಣೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಹಳ್ಳದ ಕೆರೆಯಲ್ಲಿ ಸಾಯಂಕಾಲ ಆರು ಗಂಟೆಯಿಂದ ದೋಸೆ ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಹಾಗೂ ನವರತ್ನ ಜ್ಯುವೆಲರ್ಸ್ ಅವರು, ಆಮೇಲೆ ಎಗ್ ರೈಸ್ ಅಂಗಡಿಯವರು, ಇವರುಗಳು ಕೂಡ ಎಲ್ಲ ಅನ್ನ ಸಂತರ್ಪಣೆಯ ಕಾರ್ಯಕ್ರಮಗಳನ್ನ ಅವರ ವೈಯಕ್ತಿಕವಾಗಿ ಆಯೋಜನೆ ಮಾಡಿದ್ದಾರೆ.
ಪ್ರತಿ ವರ್ಷದಂತೆ ಏನು ಶೋಭಾಯಾತ್ರೆ ಹೋಗ್ತಾ ಇತ್ತಲ್ಲ, ಅದೇ ಮಾರ್ಗದಲ್ಲಿ ಬರುತ್ತಾ ಅಥವಾ ಏನಾದ್ರು ಮಾರ್ಗ?
ಅದೇ ಮಾರ್ಗದಲ್ಲೇ ಹೋಗುತ್ತೆ.
ಪ್ರತಿ ವರ್ಷ
ನಗರ ಹಾ
ಹೋಗ್ಬೇಕಾದ್ರೆ ಸಂಘ ಸಂಸ್ಥೆಯವರು ಅವ್ರವ್ರ ಜಾಗದಲ್ಲಿ
ಈ ಮೆರವಣಿಗೆ ಹೋಗೋ ಜಾಗದಲ್ಲೇ. ಆಮೇಲೆ ನಗರ ಅಲಂಕಾರವನ್ನು ಕೂಡ ಈ ಸಲ ತುಂಬಾ ಅದ್ದೂರಿಯಾಗಿ ನಮ್ಮ ಸಮಿತಿಯಿಂದ ಬಹಳ ಅದ್ದೂರಿಯಾಗಿ ನಗರ ಅಲಂಕಾರವನ್ನು ಕೂಡ ಮಾಡಿದೀವಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೊಡಿ.
ಆ ವ್ಯವಸ್ಥೆ
ಇಲ್ಲ, ನಮ್ಮ ಮಹಿಳೆಯರದೇ ಒಂದು ಸಮಿತಿಯನ್ನ ಮಾಡಿ ನಮ್ಮ ವಾಲಂಟಿಯರ್ಸ್ ಗಳನ್ನ ಅವ್ರ ಸುತ್ತಲೂ ನಾವು ನಿಯೋಜನೆ ಮಾಡ್ಲಿಕ್ಕೆ ಈಗಾಗಲೇ ನಾವು ನಿರ್ಧಾರವನ್ನು ಮಾಡಿದ್ವಿ.
ಸೆಕ್ಯೂರಿಟಿ ಲೇಡೀಸ್ ಭದ್ರತೆ ಲೇಡೀಸ್ ಭದ್ರತೆ
ವಿಸರ್ಜನೆ ರಾತ್ರಿ ಎಷ್ಟೊತ್ತಿಗೆ ಆಗುತ್ತೆ?
ವಿಸರ್ಜನೆ ಹತ್ತು ಗಂಟೆ.
ಗಂಟೆ ತನಕ ಶೋಭಾಯಾತ್ರೆ.
ಹೌದು, ಹತ್ತು ಗಂಟೆ ತನಕ.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಇಪ್ಪತ್ತೈದನೇ ತಾರೀಕು ಮೂರು ಗಂಟೆಗೆ ಬೈಕ್ ರ್ಯಾಲಿ ಇದೆ. ಅದೇ ಥರ ಇಪ್ಪತ್ತೊಂಬತ್ತು ಬೃಹತ್ ಆ, ಮೆರವಣಿಗೆ ಮುಖಾಂತರ ರಾಜಬೀದಿಯಲ್ಲಿ ಮೂರು ಡಿ ಜೆಗಳ ವ್ಯವಸ್ಥೆ ಇದೆ. ಪ್ರತಿಷ್ಠವಾಗಿ ಮಹಿಳೆಯರಿಗಾಗಿ ಒಂದು ಡಿ ಜೆ ವ್ಯವಸ್ಥೆ ಇದೆ ಇಪ್ಪತ್ತೊಂಬತ್ತನೇ ತಾರೀಕು. ಅದು ಆಗಿ ಮೇಲೆ ಲ್ಯಾಟ್ರಿ ಟಿಕೆಟ್ ಇದಿದೆ. ಡ್ರಾ ಇಪ್ಪತ್ತೆಂಟನೇ ತಾರೀಕು ಡ್ರಾ ಇದೆ ಏಳುವರೆಗೆ. ಲ್ಯಾಟ್ರಿ ಟಿಕೆಟ್ ವ್ಯವಸ್ಥೆ ಇದೆ. ಬಂಪರ್ ಭವನ ಬೈಕ್ ಇದೆ, ಫಸ್ಟು ಫ್ರಿಜ್ ಇದೆ, ರೆಫ್ರಿಜರೇಟರ್ ಇದೆ, ಆಮೇಲೆ ವಾಷಿಂಗ್ ಮಿಷಿನ್ ಇದೆ,
ಟಿವಿ
ಟಿ ವಿ ಇದೆ, ಮಿಕ್ಸರು ಮತ್ತು ಇತ್ಯಾದಿಗಳು, ಯು ಪಿ ಎಸ್ ಇದೆ, ಇವೆಲ್ಲ ಇದೆ. ಇಪ್ಪತ್ತೆಂಟನೇ ತಾರೀಕು ಏಳು ಗಂಟೆಗೆ ಡ್ರಾ ಇದೆ.
ಈಗ ಬೈಕ್ ರ್ಯಾಲಿ ಇದೆಯಲ್ಲ, ಈಗ ಗಣೇಶನ ಸನ್ನಿಧಾನದಿಂದ ಯಾವ್ಯಾವ ವೃತ್ತಕ್ಕೆ ಹೋಗುತ್ತೆ?
ಅದನ್ನ ಇನ್ನು ರೂಟ್ ಮ್ಯಾಪ್ ಹಾಕಿಲ್ಲ.
ಪ್ರಮುಖ ಬೀದಿ.
ರೋಮ- ಪ್ರಮುಖ ಬದಿ ಹೋಗಿದೆ.
ಹಾಕಿದೀವಿ ಹಾಕಿದ್ವಿ ಹಾಕಿದ್ವಿ
ರು- ಹಾಕಿದ್ಯಾ?
ಆಕೈತಿ ಆಕೈತಿ.
ಅಥವಾ ಒಳ ಸಂಧಿನಲ್ಲಿ ಹೋಗ್ತಾರೆ, ರಾಜ್ಯ ಮಾರ್ಗ?
ಆ,
ರಾಜಮಾರ್ಗ
ರಾಜಮಾರ್ಗ
ಇಲ್ಲಿ
ರಾಜಮಾರ್ಗ
ರಾಜಮಾರ್ಗ.
ರಾಜಮಾರ್ಗದಲ್ಲೇ ಇಲ್ಲಿಂದ ಸ್ಟಾರ್ಟ್ ಆಗಿ ಸೀದಾ Corporation Bank, M G Circle, M G Circle ನಿಂದ ಸೀದಾ ಫಸ್ಟ್ ಮೇನ್, ಫಸ್ಟ್ ಮೇನ್ ಇಂದ ರಾಮ ಮಂದಿರ್ ಮುಂದೆ ಹೋಗಿ ಅರವತ್ತಡಿ ರೋಡಿಗೆ ಬರುತ್ತೆ. ಅರವತ್ತಡಿ ರೋಡಿಂದ ಮತ್ತೆ ವಾಪಸ್ ಬಂದು ಸೀದಾ ಮ- ಚೆನ್ನಮ್ಮ ಸರ್ಕಲ್, ಚೆನ್ನಮ್ಮ ಸರ್ಕಲ್ ಇಂದ ಟೆಂಪಲ್ ರೋಡ್ ಒಳಗೆ ಹೋಗಿ
ಬರಂಪುರ.
ಬರಂಪುರ ಕೆ ಬಿ ಎದುರುಗಡೆ ಬಂದು, ಕೆ ಬಿ ಎದುರುಗಡೆ ಬಂದು ಮತ್ತೆ ಹರಪನಹಳ್ಳಿ ಎಂ ಜಿ ಸರ್ಕಲ್ ಬರ್ತೀವಿ.
ಸರ್ಕಲ್.
ಎಂ ಜಿ ಸರ್ಕಲ್ ಬಂದು ಸೀದಾ ಗುತ್ತೂರು ಬಸ್ ಸ್ಟಾಪ್ ಮಟ್ಟ ಹೋಗಿ ಮತ್ತೆ ವಾಪಸ್ ಬಂದು ಗಣಪತಿ ಇದ್ರ ಹತ್ರ ಇದು ಮಾಡ್ತೀವಿ.
ಈ ಬಾರಿ ಶೋಭಾಯಾತ್ರೆ ಏನಾದ್ರು ವಿಶೇಷ ಇದೆಯಾ?
ಅದೇ ಹೋದ್ ಬಾರಿ ತರನೇ ಎಲ್ಲ.
ಅಂದ್ರೆ
ಹೋದ್ ಬಾರಿ ತರನೇ, ಆದ್ರೆ ಈ ಸರಿ ಒಂದು ಈಶ್ವರನ ಲಿಂಗು ಬರುತ್ತೆ, ಅದ್ರ ಮುಂದೆ ನಂದಿ ಬರುತ್ತೆ.
ಇನ್ನು
ಆಮೇಲೆ ಮೂರ್ತಿಗಳನ್ನ ರಾಮ ನಿಂತ್ಕೊಂಡಿರೋ ರಾಮ, ಇವೆಲ್ಲ
ಮೂರ್ತಿಗಳನ್ನ ಎಲ್ಲ ಸರ್ಕಲ್ ಸ್ಥಾಪನೆ ಮಾಡ್ತಾ ಇದೀವಿ.
ಶಿವಾಜಿ.
ಮೂರ್ತಿಗಳನ್ನ ಸರ್ಕಲ್ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ.